ಯಾಕೆ ಸರ್, ಯಾಕೆ ಹೀಗೆ ಮಾಡಕ್ ಹೋದ್ರಿ? ನಿಮ್ಗೆ ಈಜಕ್ ಬರಲ್ಲ ಅಂತ ಗೊತ್ತು ತಾನೆ? ನಾನ್ ಸರಿಯಾದ ಸಮಯಕ್ಕೆ ಬಂದೆ, ಸರಿ ಹೋಯ್ತು. ಇಲ್ಲ ಅಂದಿದ್ರೆ?
ಹೆಂಡ್ತಿ, ನೀವು ಸರಿಯಾದ ಟೈಮಿಗೆ ಬಂದ್ರಿ. ನೀವೇನಾದರೂ ಬಂದಿರಲಿಲ್ಲ ಅಂದಿದ್ದಿದ್ರೆ ನಾನು ಇವತ್ತೇ ನನ್ನ ಜೀವನ ಬಿಟ್ಬಿಡ್ಬೇಕಾಗಿತ್ತು.
ಸರ್ ಸರ್, ಹಾಗೆಲ್ಲ ಮಾತಾಡ್ಬಾರ್ದು. ಬಿಡ್ತು ಬಿಡ್ತು ಅಂದ್ರೆ ನಿಮ್ಗೆ ಏನಾದ್ರೂ ಆದ್ರೆ ನಾನು ಬದುಕಿರ್ತೀನ? ಆದ್ರೂ ಈ ಹುಚ್ಚು ಸಾಹಸಕ್ಕೆ ಯಾಕೆ ಕೈ ಹಾಕಿದ್ರಿ ನೀವು? ನೀರಲ್ಲಿ ಈಜೋದಿರ್ಲಿ, ನಿಮ್ಗೆ ನೀರ್ ಕಂಡ್ರೆ ಭಯ ತಾನೆ?
ಅಯ್ಯೋ ಹೆಂಡ್ತಿ, ನಾನು ಬಿದ್ದಿದ್ದಲ್ಲ, ರೌಡಿ ಬೇಬಿ ಹಿಂದೆಯಿಂದ ತಳ್ಬಿಟ್ಲು. ಹೆಂಡ್ತಿ, ಹೆದರ್ಕೊಂಬಿಟ್ರ? ಗಟ್ಟಿ ಜೀವ ರೀ, ಏನೂ ಆಗಲ್ಲ ನಂಗೆ. ಅದರಲ್ಲೂ ಈ ಅಗಸ್ತ್ಯನ ಜೊತೆ ಕಾವೇರಿ ಇರುವಾಗ ಅಗಸ್ತ್ಯನಿಗೆ ಸಾವೇ ಇಲ್ಲ.
ನೋಡಿ ನೋಡಿ, ಮತ್ತೆ ನೀವು ಸಾವಿನ ಬಗ್ಗೆನೇ ಮಾತಾಡ್ತೀರಾ. ಹಾಗೆ ಗಾಬ್ರಿ ನನಗೆ ಏನ್ ಮಾಡ್ಬೇಕನ್ನೋದೇ ಗೊತ್ತಾಗ್ಲಿಲ್ಲ. ಎಲ್ಲ ಸರಿ ಹೋಯ್ತು ಅಂತ ಸಮಾಧಾನ ಮಾಡ್ಕೊಳ್ಳೋ ಅಷ್ಟ್ರಲ್ಲಿ ಮತ್ತೆ ಈ ತರ ಸಾವಿನ ಮಾತಾಡಿ ನಂಗೆ ನೋವು ಕೊಡ್ಬೇಡಿ.
ಸಾರಿ ಹೆಂಡ್ತಿ, ಇನ್ಯಾವತ್ತೂ ಸಾವಿನ ಬಗ್ಗೆ ಮಾತಾಡಲ್ಲ. ಆದರೆ ನನ್ನ ಉಸಿರು ಉಳ್ಸೋಕೆ ನಿಮ್ಮ ಉಸಿರು ಕೊಟ್ರಲ್ಲ, ಅಷ್ಟು ಸಾಕು ನನಗೆ.
ನೀವ್ ಗುರಿ ಗುರಿ ಇದೆ.
ಆದರೂ ನಾವು ಈ ಥರ ಇದ್ದು ತುಂಬ ದಿನ ಆಗಿತ್ತು. ಒನ್ಸ್ ಮೋರ್ ಹೆಂಡ್ತಿ.
ಅಣ್ಣ, ಅಣ್ಣ,
ಅಣ್ಣ, ಅಣ್ಣ, ಏನಾಯ್ತಣ್ಣ ನಿಂಗೆ? ಎದ್ದೇಳಣ್ಣ. ಅಣ್ಣ, ನಿಂಗೆ ಈಜಕ್ ಬರತ್ತೆ ಅಲ್ವಾ? ಏನಾಯ್ತಣ್ಣ? ಅಣ್ಣ ಹೇಳಣ್ಣ, ಮನೆಗೆ ಹೋಗೋಣ.
ಆಗ್ತಿಲ್ವಾ ಸರ್? ಸರಿ, ಕೂಸು ಮನೆ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀವಿ.
ಕೆರೆಗೇರಿ ಮ್ಯಾಲ್ ಬಂದು ಕುಳಿತುಕೊಂಡ ಚಂದ್ರ ಅಂಗಿ ಬಿಚ್ಚಿ, ಹುಡುಗಿ ನೆನಪಾದಾಗ ಬೆವರು ಜಾಸ್ತಿ ಅಂದ ಕಣ್ಣು ಮುಚ್ಚಿ. ಯಾರ್ ಬಿತ್ತಿಲ್ಲ ಬೆಳೆದಿಲ್ಲ ಎದೆ ತುಂಬ ಅರಳ್ಯಾವೆ ಕಿಡಿಗೇಡಿ ಕೆಂದಾವರೇ. ನಾವು ಕನಸಲ್ಲಿ ಹಂಗಪ್ಪ ಆರಾಮಾಗಿರಬೇಕು ಹಗಲೊತ್ತೆ ಹಿಂಗಾದರೆ.
ಹೆಂಡ್ತಿ, ನೀವು ನನ್ನನ್ನು ಈಗ ಎತ್ಕೋತೀರ ಅಂದಿದ್ರೆ ನಾನು ದಿನ ನೀರಿಗೆ ಬೀಳ್ತಿದ್ನಲ್ಲ ಹೆಂಡ್ತಿ.
ಹಾಗಾದ್ರೆ ಹೊಳೆ ಹತ್ರ ಯಾರೋ ಈಜರ್ನ ನೇಮಿಸ್ಬಿಡ್ತೀನಿ ಬಿಡಿ.
ಡಾರ್ಲಿಂಗ್, ಏನ್ ಡಾರ್ಲಿಂಗ್? ಏನಿಲ್ಲ ಮಗಳೇ, ಸುಸ್ತು, ಬೇಗ ಮನೆಗೆ ಹೋಗೋಣ ಅಂದೆ.
Kaveri Kannada medium.